ಅತ್ತಿರಿ, ಏನಿದು ನೀರ್ ತಗೊಂಡ್ ಎಲ್ಲಿ ಹೊಂಟಿರಿ?
ನೀರು ಇವತ್ತ ವಾರ ಐತಿ, ಜಗಲಿ ತೊಳಿತೀನಿ, ಜಗಲಿ ತೊಳೆದ್ ಕೇಸಿ ದೀಪ ಹಚ್ತೀನಿ.
ನೀ ವಾರ ಗೀರ ಅನ್ಕೊಂಡು ಆ ಕಟ್ಟಿಗಿ ತೊಳಿದು ನನ್ಗೆ ಇಷ್ಟ ಆಗಲ್ ನೋಡತ್ತಿ. ನಾ ಅಲ್ಲೆಲ್ಲಾ ನೀರ್ ತಗೊಂಡು ಜಗಳ ಮಾಡ್ಕೊಂಡ್ ನೀರ್ ತಗೊಂಡ್ ಬರ್ತೀನಿ, ನೀ ತಂದ್ ತಂದ್ ಕಟ್ಟಿಗ್ ಸುರುತೇನ?
ಕಟ್ಟಿ ಅಲ್ಲ ಅದು ಜಗಲಿ. ಮನೆಗೆ ಜಗಲಿ ಇರ್ತೈತಿಲ್ಲ, ಮನ್ತನಕ್ಕೆ ಜಗಲಿ ಇರ್ತೈತಿಲ್ಲ. ಎಷ್ಟು ಶಾಣೆ ಕೆದಿರ ನೀವು? ಆ ಭಾರಿ ಶಾಣೆ ಕೆದಿರಿ ಬಿಡು. ಜಗಲಿ ತೊಳೆದ ಕೇಸಿ ದೀಗಿ ಹಚ್ಚಿದ್ರ ಮನೆ ಉದ್ಧಾರ ಇರ್ತೈತವ.
ನೀ ದೀಪ ಗೀಪ ಹಚ್ಚಕ್ ಹೋಗ್ಬೇಡ ಹೇಳಾತೀನಿ. ಎಣ್ಣಿ ಏನ್ ತುಸ ಕಡಿಮೆ ಅದ? ರೇಟ್ ಮ್ಯಾಗ ಅದ.
ಅಯ್ಯ ನೋಡು, ಎಣ್ಣೆ ತೂಸ ಐತನೋ ತುಟ್ಟಿ ಐತನೋ ಸಸ್ತ ಐತನೋ ಅಂತಂದ್ರ ಎಷ್ಟಾರ ತುಟ್ಟಿರ್ಲಿ, ಜಗಲಿಗೆ ಹಚ್ಚಬೇಕು.
ಕೆಲ್ಸ ನಾವ್ ಮಾಡ್ತೀವಿ, ನೀ ಏನ್ ಮಾಡಲ್ಲ. ಮನ್ಯಾಗ ಕುಂತಿರ್ತಿ, ಇದು ಮಾಡ್ತಿ ಹಿಂಗ.
ಅಯ್ಯಯ್ಯವ್ವ, ಚಲೋ ಇದ್ದವ ಹೆಂಗಾರ. ಜಗಲಿಗೆಲ್ಲ ದೀಪ ಬೇಡ ದೀಗಿ ಬೇಡ ಅಂತಂದ್ರೆ ಹಂಗ ಮನಿ ಉದ್ಧಾರ ಆತಾವ? ನಾ ಎದಕ್ ಹಚ್ತೀನಿ? ಮನಿ ಬೆಳಕ್ ಹಾಕೈತೆ ಅಂತ ನಾನ್ ಹಚ್ತೀನಿ.
ಎಲ್ ಬೆಳಕ ಆತದ?
ಆ ಬೆಳಕ್ ಹಾಕ್ತೈತೆ ನೋಡಂತೆ.
ಎಲ್ ಬೆಳಕ ಆತದ? ಏನಾಗ್ಯದ ಇಷ್ಟ ದಿನ?
ಆ
ಇಷ್ಟ ದಿನ ಕಟ್ಟಿ ನೀರ್ ಸುರಿದು ದೀಪ ಸುರಿದ್ ಮಾಡಿ ಇಲ್ಲ, ಏನಾಗೈತಿ?
ಕಚ್ಚ ಅಂತ ಮಾತಾಡ್ತೀನಿ ನೋಡು, ಕಚ್ಚ ಅಂತ ಮಾತಾಡ್ತೀನಿ. ಮತ್ ಹಿಂಗಂದಾಗ ದೇವ್ರು ಯಾವಾಗ ಬರ್ತಾನ?
ಅದು ಒಲಿದು ಬೇಕಾಗಿಲ್ಲ.
ಆ
ನೀ ಹಿಂದಿನ ಕಾಲ್ದಾಗ ಅದಿ, ಈಗಿನ ಕಾಲ್ದಾಗ ಇಲ್ಲ.
ಅಯ್ಯ, ಧರ್ಮ ಇರ್ಬೇಕು, ಧರ್ಮ ಕಾಪಾಡ್ತೈತೆ. ಕಟ್ಟಿ ಕಟ್ಟಿ ಅಂತೈತಿ ನೋಡು, ಜಗಲಿಗೆ ಕಟ್ಟಿ ಅಂದ್ರ ಮತ್ತೆ ನೀನ್ ಹೆಂಗಿದ್ದೀ?
ಮತ್ ಕಟ್ಟಿ ಕಟ್ಟಿ ಅನ್ಲಾರ ಮತ್ತೇನ್ ಅನ್ಬೇಕ?
ಆ ಕಟ್ಟಿ ಅಂತಾರ ನನಗೆ?
ಮತ್ತೇನಂತಾರ?
ಆ ಜಗಲಿಗೆ ಕಟ್ಟಿ ಅಂದ ಏನ್ ಕಾಣಲಾರ ಕೂತೀನಿ ನೀನು?
ಅಂದ್ರ ನಾ ಬಂಜಿ ಅಂತ ಹೇಳಾತಿರಿ ಏನ್ರಿ ಅತ್ತಿ ನೀವು?
ಅಲ್ಲ ಮತ್ತೆ ನೋಡು, ಜಗಲಿ ತೊಳಿಬೇಡ ಅಂತ ಅಂತಿದೆ ಈಗ. ಆ ಹೆಂಗಿದ್ದೀ ನೀನು? ಜಗಲಿ ತೊಳೆದ ಕೇಸಿ ದೀಗಿ ಮುಡಿಸಿ ಬೆಳಕಾತ ಜನ ಮನೆ ಅಂತ ನಾನು ಹೊಂಟಿನಿ, ನೀನನ್ನತ್ತೆ ಅಡ್ಡ ಬಂದು ನಿಂತಿದ್ದಿ.
ನೀವ್ ಬೆಳಕ್ ಮಾಡೋದು ಬೇಡ, ಏನು ದೇವ್ರ ಪೂಜೆ ಮಾಡೋದು ಬೇಡ, ಬಿಡ್ರಿ.
ಅಯ್ಯಯ್ಯವ್ವ, ಚಲೋ ಇದ್ದವ, ನಿನ್ ಮನ್ಸು ಚಲೋ ಐತಿ ಬಿಡಿ ಹಂಗಾರ, ಚಲೋ ಐತಿ ಅಂತ ನೋಡು. ಆ ಮಗ ದುಡ್ದಾಕವ ಎಲ್ಲಿದಾನೋ ಎಲ್ಲಿಲ್ಲ ತಂದಾಕವ. ಮಗ ತಂದು ಕೇಸಿ ಮನೆ ಎಲ್ಲ ನಿನಗ ನಮಗ ಎಲ್ಲರಿಗೂ ಕುಂದ್ರಿಸಿ ಕೂಳ ಹಾಕ್ತಾನ. ಈಕಿ ಕೈಯೊಂದು ಕಸ್ಕೊಂಡು ಹೊಟ್ಟಾಳ, ಹೆಂಗೈತಿ ನೋಡು. ಆ ನಾನು ಉದ್ಧಾರ ಮಾಡ್ಬೇಕು, ಮನೆ ಜಗಲಿ ತೊಳಿಬೇಕು, ದೀಗಿ ಮುಡ್ಸ್ಬೇಕು ಅಂತ ನಾನು ಬೆಳಕು ಮಾಡ್ಬೇಕಂತ ನಾನು ಅಂತೀನಿ. ಮಗ ಚಂದಾಗಿ ದುಡಿತಾನ, ತರ್ತಾನ, ಮಾಡ್ತಾನ, ಮಗ ಬೆಳಕಾಗ್ಲಿ ಅಂತ ನಾನು ಅಂತೀನಿ. ಈಕಿ ನಡ್ಬರ್ಕ ಎಂಥದ್ದು ಇಟ್ಕೊಂಡ್ ಕುಂತಿದ್ಯವ ಯವ್ವ ಮನ್ಸ್ನ್ಯಾಗ ತಾಯಿ. ಆ ಕೈಯನ್ನು ಬಿಂದಿ ಕಸ್ಕೊಂಡು ಓದ್ತಿದ್ದಲ್ಲ ತಾಯಿ. ಏ ಯವ್ವ ಬ್ಯಾಡವ್ವ ಯವ್ವ.
ಯಾರು ಮಂದಿನೇ ಕಾಣವಲ್ಲಪ್ಪ ಅವ್ರು. ಎಲ್ಲ ಮನೆ ಕದ ಮುಚ್ಚಿಬಿಟ್ಟವ. ಇದು ನೋಡಿ ಮನೆ ಮುಂಜಾನೆ ನಾವು ಮಧ್ಯಾಹ್ನ ತನಕ ಮಕ್ಕಂಡು ಈಗ ಎದ್ದು ಬಂದೀವಿ. ಯಾರು ಭಿಕ್ಷಾರ ಆಗತ್ತಿಲ್ಲ, ಜೋಳಿಗೆನ ಖಾಲಿ ಐತಿ ಇವತ್ತ, ಹೊಟ್ಟೆ ಕೂಳಿಲ್ಲ ಐತಂದ್ರೆ.
ಯಪ್ಪ, ಇದು ಒಂದ್ ಯಾವ್ದ ಮನಿ ತೆಗ್ದದ. ಯವ್ವ, ಯಾರಾದ್ರೆ ಯವ್ವ, ಒಂದ್ ಸ್ವಲ್ಪ ಏನಾರು ದಾನ ಕೊಡವ್ವ, ಶರಣರು ಬಂದಿವಿ.
ಬಾ ಬಾರಪ್ಪ ಬಾ, ಅಕ್ಕಿ ತಗೊಂಬರ್ತೀನಿ ಬಾ.
ಯವ್ವ, ಅಕ್ಕಿ ಬೇಡ ಯವ್ವ, ಮುಂಜಾನಿದ ಹಸ್ಗಂಡಿನ ಬಾಳ, ಸ್ವಲ್ಪ ಅನ್ನ ಇದ್ರು ಕೊಡವ್ವ, ಉಣ್ತೇನೆ. ನಿಮ್ಮ ಮನೆ ತನಗಾತದ ತಾಯಿ.
ಅನ್ನ?
ಹಾ.
ಹಾ, ತರ್ತಪ್ಪ, ಊಟ ಮಾಡಂತೆ.
ಆಯ್ತು. ಯವ್ವ, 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 ತಾಯಿ ಪುಣ್ಯವಂತ ಇದ್ದಂಗ ಅದಾಳ ನಮ್ಮವ್ವ. ದಾನ ಧರ್ಮ ಮನಿ ಎಲ್ಲ ಬರ್ದೇವ್ರೆ. ಮುಂಜಾನೆ ಎದ್ದ ತಿರುಗಾಡಿದೆ, ಒಂದ್ ಮನ್ಯಾಗ ಮಂದಿ ಇಲ್ಲ. ಉದಯಕ್ಕೆ ದೇವ್ರು ಸಿಕ್ಕಂಗ ಸಿಕ್ಕಲ್ಲ ನಮಗ, ದೇವಿ ಸಿಕ್ಕಂಗ.
ತಗರಪ್ಪ, ಊಟ ಮಾಡು.
ತಾಯವ್ವ, ಒಳ್ಳೇದಾಗ್ಲಿ ಬಾ.
ಊಟ ಮಾಡ, ಒಂದ್ ಚಂಬಿ ನೀರ್ ತಾಟ್ನೆ ಕುಡ್ಕೇಸಿ.
ಯವ್ವ, ತಾಂಬ. ಮನೆ ತಣ್ಣಗೆ ಆಗ್ತದವ್ವ.
ಹಾ, ನೀರು ತಂದ್ ಕೊಡು, ಚಾನ ಮಾಡು, ಹಂಗೆ ಕಾಟ ಹಾಸ್ಬಿಡು, ಇಲ್ಲೇ ಮಕ್ಕೋತಾರ.
ಹಂಗ್ಯಾಕಂತೇವ ತಾಯಿ?
ತಾಯ ಹೇ ನಡೆ, ಯಾವ ಸನ್ಯಾಸದಿ ಏನ್ ಯಾರಿಗ್ ಗೊತ್ತು ತಾಯಿ ಅಂತ ತಾಯಿ.
ವಾ,
ಇಂಥವ್ರ ನಿಮ್ಮಂತವ್ರ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಬರ್ತೀರಿ, ಯಾರ್ ಹೆಣ್ಮಕ್ಳು ನಮ್ಮಂತವ್ರ ಹೆಣ್ಮಕ್ಳು ನೋಡ್ತೀರಿ, ಏನಾರ ಮಾಡಿ ಹೋಗ್ಬಿಡ್ತೀರಿ.
ಎಲ್ಲಾರು ಹಂಗಿರಲ್ವಾ ತಾಯಿ, ಸ್ವಲ್ಪ ಊಟ ಮಾಡಿರ್ತೀನವ, ಹಸುವಾಗ್ಯದ.
ಹಸಿವು ದುಡ್ಕೊಂಡ್ ತಿನ್ನಾಕ್ ನಿನ್ಗೇನ್ ಬ್ಯಾನ್ ಆಗೈತಿ? ಕಡ್ದ್ ಹಾಕಿದ್ರ ನಾ ಕೂರನ್ ಬಂದ್ ನಿನ್ ತಿನ್ನಂಗದಾರ, ನಿನ್ಗೇನ್ ಬ್ಯಾನ್ ಆಗೈತಿ? ಕೂತ್ ಬಿಟ್ಟ ಇಲ್ಲಿ ಅತ್ತಿ ಮನ್ಯಾಗ ಅಳ ಕುಂತಾಗ ನಾಚಿಕ್ ಬರಂಗಿಲ್ಲ ನಿಮ್ ದುಡ್ಕೊಂಡ್ ತಿನ್ನಾಕ?
ಯಾಕೆ ಮಾಡ್ತೀವ, ಮುಂಜಾನಿದ್ದ ಏನು ಉಂಡಿಲ್ಲವಾ ತಾಯಿ.
ಏನು ಉಂಡಿಲ್ಲ ಅಂದ್ರ ನಮ್ಮ ಮನ್ಯಾಗ ಏನ್ ದಾನ ಮಾಡ್ತೀವಿ ದಾನ ಮಾಡ್ತೀವಿ ಅಂತಂದ ಹೆಸರು ಬರ್ದ ಹಾಕಿವೇನು ನಾವ್? ಎದ್ ನಡಿ ಹೋಗ.
ಶರಣರನ್ನ ನಿಂದಿಸ್ಬಾಡವ
ನಿಂದ್ರಿಸುದಿಲ್ಲ ಏನೂ ಇಲ್ಲ. ನಿನಗ್ ಹಾಕು ಬದ್ಲಿ ನಾಯಿಗ್ ಹಾಕಿದೆ ಅಂತಿಕೋ, ನಾಯಿ ನಮ್ಮ ಮನಿ ಕಾಯ್ತ, ನೀ ಏನ್ ಮಾಡ್ತಿ? ಎದ್ ನಡಿ, ನಡಿ ಹೋಗ. ಕುತ್ತಾನ ಇಲ್ಲಿ. ಇಂಥವ್ರ ಬಂದು ಇಲ್ಲೆಲ್ಲಾ ಹಾಳ್ ಮಾಡೋದು. ಸ್ವಾಮಿಗಳು ಕಾಕಿ ಕಾವಿ ಬಟ್ಟಿ ಹಾಕೊಂಡು ಬಂದ್ ಕೂತ್ ಬಿಡ್ತಾರ ಇಲ್ಲಿ ಭಿಕ್ಷೆ ಬೇಡ್ಕೊಂಡು. ನಡಿ ಹೋಗ್ ಮೊದಲ.
ತಾಯಿ. ಇವತ್ತ ನೀ ಶರಣರಿಗೆ ಕೂಳು ಕೊಡ್ಲಾರ್ದ ನೀ ಅನ್ನನ ಅಂಗಳಕ್ಕೆ ಹೋಗುದು ಅನಿಸಿಯಲ್ಲ, ಇದ್ರ ಕರ್ಮ ನಿನಗೆ ಒಂದಲ್ಲ ಒಂದ್ ದಿವ್ಸ ಕಾಡೇ ಕಾಡುತ್ತಾಯಿ.
ಅಯ್ಯಯ್ಯ, ಎಲ್ಲಾ ಸ್ವಾಮಿಗಳು ಬಂದ್ ಏನಾರ ಹಿಂಗ ಇದು ಹಾಕೊಂಡ್ ಕುಂತಿದ್ರಂತಿಕೋ, ಎಲ್ಲಾರು ಎಲ್ಲೆಲ್ಲೋ ಹಾಳಾಗ್ ಹೋತಿದ್ರು. ಬಂದ ಇಲ್ಲಿ ವೇದನೆ ಮಾಡಾಕ. ಏ ನಡಿ ಮೊದಲ.
ಹೋಕಿನವ, ಹೋಕಿನಿ, ಒಳ್ಳೇದಾಗ.
ಹೋಗ್ತೇನಿಲ್ಲ.
ಚಲೋ ಹೋಗವ ಹೆಂಗಾರ ಉಣ್ಣ ಅನ್ನ ಹೋಗದಲ್ಲ, ದೇವ್ರ ನೋಡ್ಕೊಳ್ಳಿ ಅನ್ನ.
ಯಾಕೋ ಹೊಟ್ಟೆ ಹಸಿವು ಆತೈತಿಲ್ಲ, ಇನ್ನೇಗಾರ ಊಟ ಮಾಡೀನಿ. ಊಟ ಇನ್ನೇನ್ ಮಾಡೋದು, ಮತ್ತೇನ್ ಮಾಡೋದು?
ರೂಪ, ಏ ರೂಪ, ಏಯ್, ಅಯ್ಯ ಅಯ್ಯ, ಇದು ಹಿಂಗ್ಯಾಕ್ ಮಾಡಕತ್ತೈತಿದ? ಹಾ, ಏಯ್ ಯಾರಪ್ಪ, ಅಯ್ಯ ಅಯ್ಯ ಅಯ್ಯ, ಅಯ್ಯ, ಇದು ಹಿಂಗ್ಯಾಕ್ ಮಾಡಕತ್ತೈತವ? ನನ್ನ ಮಗ್ಗರಪ್ಪ ಕರ್ಕೊಂಬರ್ತೀನಿ ತಡಿ ಹೋಗಿ.
ಯಾಕೆ ಈ ಕಡೆ ಹೊಂಟಿಯಲ್ಲ?
ಅಯ್ಯ ಅಯ್ಯಪ್ಪ, ನಿನ್ನೆ ಹೆಂಗ ಹೆಂಗ ಮಾಡ್ತಾ ಬಾರಯಪ್ಪ.
ಏ, ಏನ್ ಮಾಡಕತ್ತ?
ಅದು ಹಿಂಗೆ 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 ಮಾಡಕತ್ತೈತಿ ಬಾ. ಏನಾಗೈತೇನಪ್ಪ?
ರೂಪಾ, ಏ ರೂಪಾ, ಏನು ಕುಡಿ ಏನತ್ತ ಯಾವ ಬಾರ್ ಬೇಕು ಕುಡಿ ದವಾಖಾನಿಗೆ ದವಾಖಾನಿಗೆ ದವಾಖಾನೆ ತಗೊಂಡು ಮಡಿಬೇಕು ಕುಡಿ ಏನಾತ ಏನು ಎಂತ ಬಾಳ ಬಂತಪ್ಪ ಅಂತೀನಿ ನಾನು.
ಅಯ್ಯ ನಡಿ, ದವಾಖಾನೆ ತಗೊಂಡ್ ನಡಿ. ನಡಿ.
ಇವನು ಜಲ ಏನ್ ಮಾಡಬೇಕು ಅಂತೀನಿ ನಾನು. ಹಿಂಗ್ ನೋಡ್ರ ನಾನ್ರ ಏನ್ ಮಾಡ್ಲಿ ಹೇಳ? ದವಾಖಾನಿ ಕರ್ಕೊಂಡ್ ಹೋಗಿಲ್ಲ ಅವನು ಇದ್ದ ಬದ್ ರೊಕ್ಕೆಲ್ಲ ಖಾಲಿ ಆಗ್ಬೋದು. ಯಾರಿಗೆ ಹೇಳಕು ನಮ್ಮ ತ್ರಾಸ? ಮತ್ತೆ 1,40,000 ರೂಪಾಯಿ ಸಾಲ ಮಾಡ್ಕೊಂಡಿವಿ. ಏನಾತ ಏನಿಲ್ಲ ಇವ್ನು. ಮನ್ಯಾಗ ತಿನ್ನಕ್ ನೋಡಿದ್ರ ಏನೂ ಇಲ್ಲ. ಏನ್ ಮಾಡ್ಬೇಕು ಏನು ಚಿಂತೆ ಅನ್ನೋದು ತಲೆಗೇರಿ ಹೋಗೈತಿ. ಹೊಟ್ಟೆ ಹಸಿಕತೈತಿ, ತಿನ್ನಕ್ ನೋಡ್ರಿ ಏನೂ ಇಲ್ಲ. ಆ ಕಡೆ ನಮ್ಮ ತಮ್ಮನವ್ರ ಮನೆಗೆ ಹೋಗಿ ಏನಾರ ಇಸ್ಕೊಂಬರ್ತದ. ನಮ್ಮ ಅವ್ವನ ಎಲ್ಲಿಗ ಒಂದು ಮಿಂಜಲೆ ಹೋಗ್ಯಾಳ. ಇಷ್ಟೊತ್ತಾರ ಇಲ್ಲ ಇಲ್ಲ, ಸಂಜೆ ಮುಂದೆ ಹಾಕ್ ಬಂದ್ ತಗಲೆ. ಹೊಟ್ಟೆ ಸಾಯಾಕತ್ತೀನಿ, ಯಾವಾಗ ಬರ್ತಾಳೇನು? ಇಲ್ಲ ರೂಪ, ಏನು ಮಾಡಕ್ಕಿಲ್ಲ ಒಳಗ. ನಾವೇನು ತೋರಿಸಿಲ್ಲ ನಿನ್ನ. ಒಂದು ವಾರ ಮೇಲೆ ಆತು ನಾವು ಬರೀ ದವಾಖಾನಿಗೆ ಅಡ್ಡಾಡಕತ್ತೀವಿ. ಏನಾಗೈತೆ ಡಾಕ್ಟ್ರ್ ನೋಡ್ರ ನಮಗೇನು ಗೊತ್ತಾಗವಲ್ದಪ್ಪ ಅಂತಾರ. ನಿನಗೆ ಎಷ್ಟು ದಿವ್ಸ ಅಂತ ಹಿಂಗೆ ತೆಂಗಿನ ನೀರು ಕುಡ್ಸೋದು ಇದಾಗಿ ಹೋಗೈತಿ. ನಿನಗೂ ಊಟ ಹೋಗೋಲ್ದು. ಈಗ ಬರ್ತಾವ ನಮ್ಮವ್ವ ಒಂದು ಮುಂಜಾನೆ ಹೋದಕ್ಕಿ. ಏ ಬೇ ಅಲ್ಲ, ಒಂದ್ ಮುಂಜಾನೆ ಹೋಗಿ ಮನಿ ಬಿಟ್ಟು ಈಗ ಸಂಜೆ ಮುಂದ ಮನಿ ಬರೋದು ಸ್ವಲ್ಪ ಐತೆ ನಿನ್ಗ?
ಅಯ್ಯ ಅಯ್ಯಪ್ಪ, ಇವತ್ತ ವಾರ ಇತ್ತು ಕೇಳಕ್ ಹೋಗಿದ್ದೆ ಮುಂಜಾನೆ.
ಯಾ ನೀನ ವಾರಕ್ಕೆ ಬೆಂಕಿ ಹಚ್ಚಲಿ, ವಾರತ್ತಿ ಕೇಳ ಮತ್ತಿನ್ನ ಬಿಡವಲ್ಲಿ ನೀನ್ ವಾರತ್ ಕೇಳಕ್ ಹೋಗಿತ್ತೆ ಅನ್ನಕ.
ಅಲ್ಲ, ಕೆಳಗಿನ ಕೆಟ್ಟೈತಿ ನಿಮ್ಗೆ ಹೇಳ್ತೀನೋ ಹಿಂಗ ಅಂತ ಕೇಳ್ತಿ, ಈಗ ಹಿಂಗ ಹಾಕೊಂಟ್ಲ ಮತ್ತೆ ನೀನು ಮತ್ತೆ ಹಂಗ ಅನ್ಬೇಡ.
ಯಾಕ? ಏ ನಿನ್ನವನು ನಿನ್ನ ಹೆಂಡ್ತಿ ಹಿಂಗ ಮಾಡಿ ಹಿಂಗ ಅಂದ್ರ ಏನಾಗೈತಿ ಈಗ ಆಗದಾರ?
ಏನಾಗೈತೆ ಅಂತ ಕೇಳ್ತಿದ್ದಲ್ಲ ನೀನ? ಆ
ಹಾ, ಏನಾಗೈತಿ ಹಾಗಾದ್ರ? ಏನಾಗೈತಿ ಈಗ ಮತ್ತೆ ನನಗೆ ಹೇಳ್ತಲ್ಲ.
ಅವತ್ತ ಸ್ವಾಮಿ ಬಂದ ಬತ್ತ.
ನಿನಗ್ ಹಾಕು ಬದ್ಲಿ ನಾಯಿಗ್ ಹಾಕಿದೆ ಅಂತಿಕೋ, ನಾಯಿ ನಮ್ಮ ಮನಿ ಕಾಯ್ತ. ನೀ ಏನ್ ಮಾಡ್ತಿ? ಎದ್ ನಡಿ.
ತಾಯಿ, ಇವತ್ತ ನೀ ಶರಣರಿಗೆ ಕೂಳು ಕೊಡ್ಲಾರ್ದ ಈ ಅನ್ನನ ಅಂಗಳಕ್ಕೆ ಹೋಗುದು ಅಗಸಿಯಲ್ಲ, ಇದ್ರ ಕರ್ಮ ನಿನಗೆ ಒಂದಲ್ಲ ಒಂದ್ ದಿವ್ಸ ಕಾಡೇ ಕಾಡುತ್ತಾಯಿ. ಏ ಹಿಂಗಾತನ ಬದ.
ಹ್ಮ್, ಆಗ ಕೇಳಿದ್ನಲ್ಲ, ಆ ಸ್ವಾಮಿ ನಾ ಕರ್ಕೊಂಬರ್ಯವ, ಕರ್ಕೊಂಬರ್ರಿ ಓಟು ಹೇಳ್ತಾನ, ಅವಾಗ ಸುದ್ದಾತತ್ ನಿಮ್ದು ಅಂತ ಹೇಳ್ಯಾನ.
ಹಾ. ಏಯ್
ಹುಡುಕ್ಯಾಡಿ ಕರ್ಕೊಂಬ.
ಏಯ್ ಕರ್ಕೊಂಬರೋಕ್ ಮತ್ತೀಗ ಇದು ದಂಡೇರಿದ ಬಾಯಾಗ ನಾಲಿಗೆ ಇಟ್ಟಂದು ಸುಮ್ ಇರಲ್ಲ. ಯಾರ ಬಂದ್ರಂದ್ರ ಓತಾ ಹುಡು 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 ಅಂತ. ದುಡಿಯೋದೆಲ್ಲ ದುಃಖ ಬಡಿಯೋದೆಲ್ಲ ಒಂದಿಟ್ಟು ಕುಂತನ್ ತಿನ್ನಕ್ ಇಷ್ಟ ಇದು ನೋಡ. ಒಂದಿಟ್ಟು ಏನು ಉಣ್ಣಕ್ ಕೊಟ್ರೆ ಏನಾಗಿತ್ತ? ಈಗ ಹೆಂಗ್ ಮಾಡೋದು ಬೇವು?
ನೋಡಪ್ಪ, ನಿನಗ್ ಬಿಟ್ಟದ್ದು, ಹೆಂಗ್ ಮಾಡ್ತೀನಿ ನೋಡು.
ಏಯ್ ಹೆಂಗ್ ಮಾಡೋದಂದ್ರೆ ಏನು, ಇದು ಒಂದ್ ವಾರ ಮೇಲೆ ದವಾಖಾನೆ ಪಕ್ಕನ್ ತೋತಿ ಎಲ್ಲ ಸಾಲ ಮಾಡ್ಕೊಂಡಿನಿ, ಮತ್ತೆ ದುಡಿಯಕ್ ಹೋದ್ಬಿಟ್ಟು ಇಕ್ಕಿನ ಕಾಯ್ಕೊಂತ ಕುಂದ್ರತಿ. ಮತ್ತೇನ್ ಮಾಡ್ತಿ? ಆ ಸ್ವಾಮಿ ಎಲ್ಲಿ ಅದಾನ ಏನ್? ಈಗ ಒಂದ್ ವಾರ ಮೇಲೆ ಆಗಿರೋದಾಗ ಎಲ್ಲಿ ಅಂತ ಹುಡುಕ್ಬೇಕು ನೋಡು. ಏನ್ ಮಾಡ್ತೀವಿ ಈಗ? ಹುಡುಕ್ಯಾಡ್ಕ್ಯಂದ ಸ್ವಾಮಿನ ಕರ್ಕೊಂಬರಲ್ತನ ಮನಿಗೆ ಬರಂಗಿಲ್ಲ ನಾವು. ಎಷ್ಟ ತರ ಅಲ್ಲಿ ಸ್ವಾಮಿನ ಕರ್ಕಂದ ಬರ್ತೇನತನ. ಮತ್ತೆ ಈಕಿನ ಚಲೋತ್ನ ನೋಡ್ಕೊಂತಿರವೋ ಏನ್? ಹಾ, ಹೋಯ್ ಬರ್ಲ್ಯಾ ನಾನು?
ನೋಡ್ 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 ನೋಡ್, ಹೋಗ್ ಬಾ, ಹೋಗ್ ಬಾ, ಹೋಗ್ ಬಾ.
ಮತ್ತೆ ಏ ಬಿಟ್ರ ಅಂತಿದಿ, ಹೋಗಿ ನೋಡ್ಕೊಂಡ್ ಬರ್ತೀನಿ. ಮತ್ತೆ ಕೈ ಕಾಲು ಹಿಡ್ಕೊಂಡ್ ಕರ್ಕೊಂಡ್ ಬರ್ಬೇಕು ಈಗ. ಎಲ್ಲಿ ಹೋಗಿ. ಅಲ್ಲ, ಈ ಸ್ವಾಮಿನ ಎಲ್ಲಂತ ಹುಡ್ಕೋದಂತಿ ನಾನು. ನನ್ನ ಹೆಂಡ್ತಿ ಏನಾರ ಮಾಡಿರ್ತಾಳಪ್ಪ. ಏಯ್ ಹೈರಾಣದಾಗದಪ್ಪ ಎಲ್ಲ ಬ್ಯಾಸರ ಆಗೈತಿ ಹುಡುಕ್ಯಾಡಿ ಹುಡುಕ. ಅಲ್ಲ, ಒಂದ್ ಮುಂಜಾನೆಯಿಂದ ಹುಡ್ಕಾಕತ್ತೀನಿ, ಅಡ್ಡ ಎಲ್ಲಾರ ಜಾಗನೇ ಇಲ್ಲ. ಎಲ್ಲಿ ಅಂತ ಹುಡುಕ್ಬೇಕಂತೀನಿ ನಾನು. ನೋಡೋದ ಮತ್ತೆ ಸಂಜೆ ತನ ಹುಡ್ಕದ. ಮತ್ತೆ ಏನ ಅಕ್ಕಿ ಪುಣ್ಯ ಸಿಕ್ಕ್ರ ಬೇಷ್ ಆತು, ಸಿಗ್ಲಿಲ್ಲ ಅಂದ್ರೆ ಮತ್ತೆ ಮಾಡ್ಯಾಳ ಮಾಡಿದ್ದ ಅನುಭವಿಸಲಕ್ ಮತ್ತೆ ಇನ್ನೇನ್ ಮಾಡಕ್ಕಾಗತ್ತೆ. ನೋಡ ಇನ್ನೊಂದಿಷ್ಟು ನೋಡಿ ಹೋದ್ರ ಆತು.
ಅಲ್ಲ, ಈ ಸ್ವಾಮಿ ನಾ ಎಲ್ಲಿ ಅಂತ ಹುಡುಕ್ಬೇಕಂತೀನಿ ನಾನು. ಒಂದು ಮುಂಜಾನೆಯಿಂದ ಹುಡ್ಕಕತ್ತೀನಿ, ಎಲ್ಲ ಬ್ಯಾಸರ ಆಗೋತಪ್ಪ. ಹಾಂ, ಇಲ್ಲೇ ಅದಾರಲ್ಲ ಮರ ಇವ್ರು, ಹೌದೇನಲ್ಲ? ಕೇಳ್ಬಿಟ್ರೆ ಆತಲ್ಲ. ಹೌದಾದ್ರೆ ಇವ್ರನ್ನ ಕರ್ಕೊಂಡು ಹೋದ್ರೆ ಬರ್ತಾ, ಅಲ್ಲಾದ್ರೆ ನಾ ಅಲ್ಲಪ್ಪ ಅಂತ ಹೇಳ್ತಾರಲ್ಲ, ನನ್ಗೆ ಕೇಳಕ್ಕೆ ಬಂದಿರೋದೇನು? ನಮಸ್ಕಾರ ರೀ ಸ್ವಾಮಿಗಳ.
ಬಂದೆಪ್ಪ, ನೀ ಬಂದಾ ಬರ್ತಿ ಅಂತ ನನಗೆ ಮೊದಲ ಗೊತ್ತಿತ್ತು.
ಅಲ್ರಿ, ನಾನು ಬರ್ತೀನಿ ಅಂದ್ರೆ.
ಎಲ್ಲ ಗೊತ್ತದ. ನಮ್ಮ ದಿವ್ಯ ಜ್ಞಾನಕ್ಕ ಎಲ್ಲ ಮುನ್ಸೂಚನೆ ಆ ತಾಯಿ ಹೇಳ್ತಾಳ.
ಸ್ವಾಮಿಗಳ, ಏನ ನನ್ನ ಹೆಂಡತಿ ಕಡೆಯಿಂದ ತಪ್ಪಾಗ್ಬಿಟ್ಟೈತ್ರಿ. ನೀವು ದೊಡ್ಡ ಮನಸ್ಸು ಮಾಡಿ ಒಂದು ಸತಿ ನಮ್ಮ ಮನೆಗೆ ಬಂದು ಹೋಗ್ರಿ.
ಬರ್ತೀನಿ. ಯಾವ ಸ್ವಾಮಿಗಳು ಯಾರಿಗೆ ಕೇಡನ್ನ ಬಯಸಂಗಿಲ್ಲ. ಏನ ತಿಳಿಲಾರ್ದ ಮಂಕ ಬುದ್ಧಿ ಹಂಗಾಕಿ ಕೈಲೇ ಮಾತಾಡ್ಸದ, ಅದಕ್ಕೂ ಅಷ್ಟು ಕಷ್ಟ ಕಟ್ಟ ಪಟ್ಟಾಳಿಗಾಕಿ. ನಡಿ ಹೋಗಮ್ಮ.
ಬರ್ರಿ.
ಹೋಗಿ ಆಕಿನ ಆರಾಮ ಮಾಡ.
ಬರ್ರಿ.
ದೇವಿ ಜಗನ್ಮಾತೆ ಕಾಪಾಡು. ನಡಿ.
ಬರ್ರಿ, ಹಿಂಗ ಬರ್ರಿ. ಬರ್ರಿ ಸ್ವಾಮಿ. ಬರ್ರಿ ಬರ್ರಿ. ಯಾವ ಬಂದ್ರ ನೋಡ್ಗ.
ಹಾ, ಬಂದ್ರ ಬರ್ರಿ.
ಯಾವ ಹಿಂಗಾಗಿ ನೋಡ್ರಿ ಈಗ. ನೋಡ್ರಿ ಈಗ, ನೋಡ್ರಿ, ಬಾಯಿ ಹಿಂಗೈತ್ರಿ, ಕೈ ಹಿಂಗಾಗ್ಬಿಟ್ಟವ್ರಿ ಎಲ್ಲ.
ಆಗತ್ತ, ಎಲ್ಲ ಒಳ್ಳೇದಾಗತ್ತ, ಚಿಂತೆ ಯಾಕೆ ಮಾಡ್ತಿ? ತಾಯಿ ದ್ಯಾಮವ್ವ ಕಾಪಾಡ ಕಾಪಾಡ್ತಾಳ.
ನೋಡ್ರಿ, ಎಲ್ಲ ಒಂದ್ ವಾರ ಆತ್ರಿ ಹಿಂಗ ಇದ್ದಕ್ಕೆ ಹಿಂಗ ಅದಾಳ, ಊಟ ಸಹಿತ ಮಾಡಿಲ್ಲ.
ರೀ, ನನ್ ಕೈ ಎಲ್ಲ ಚಲೋ ಐತ್ರಿ. ನಾ ಮೊದ್ಲಿನ್ ಗೀತೆ ಅದಿ.
ಆರಾಮತ್ತ?
ಹಾ.
ಆರಾಮಾಗ್ಯವ. ಸ್ವಲ್ಪ ದಾನ ಧರ್ಮ ಅನ್ನೋದು ಇಟ್ಕೋಬೇಕು. ವಯಸ್ಸು ಐತೆ ಅಂತ ಹೇಳಿ ಕಂಡು ಕಂಡವ್ರಿಗೆ ಸಿಕ್ ಸಿಕ್ಕಂಗ ಮಾತಾಡಬಾರ್ದು. ಮನೆಯಾಗ ದಾನ ಧರ್ಮ ಪೂಜೆ ಪುನಸ್ಕಾರ ಇದ್ರ ಮನಿ ಶಾಂತಿ ಇರ್ತದ. ದಿವ್ಸ ಜಗಲಿ ಪೂಜೆ ಮಾಡು. ಶರಣರ ಕಂಡ್ರ ನಿನ್ನ ಕೈಲಾದಷ್ಟು ದಾನ ಮಾಡು, ಒಳ್ಳೇದಾಗ್ತದ. ಏನಮ್ಮ, ಎಲ್ಲ ಒಳ್ಳೇದಾಗ್ತದ. ಬರ್ಲಪ್ಪ ನಾನು.
ಆಯ್ತು.
ಅತ್ತಿರಿ.
ಓ.
ಕೊಡ್ರಿ.
ಮತ್ತೇನಯ್ಯವ್ವ?
ಏನಿಲ್ರಿ ಅತ್ತಿರಿ, ಇಷ್ಟು ದಿನ ನೀವು ಪೂಜೆ ಮಾಡಿದ್ ಸಾಕ್ರಿ, ಇನ್ಮೇಲ್ ನಾ ಮಾಡ್ತೀನಿ ಬಿಡ್ರಿ.
ಹಾ, ಮಾಡವ್ವ. ಈಗ ಪರಮಾತ್ಮ ಬುದ್ಧಿ ಕೊಟ್ಟ, ಜಗಲಿ ಪೂಜೆ ಮಾಡಕ್ಕಾಗ್ಲು. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಪ್ಪ. ಮನೆ ಆಲಕ್ಕಿದಂಗೆ ಉಕ್ಲಿ. ಜಗಲಿ ಪೂಜೆ ಮಾಡಿ ಜಗಲಿ ಜೀಗೆ ಎತ್ತವ ಯವ್ವ. ಒಳ್ಳೇದಾಗ್ಲಿ.